ಶನಿವಾರ ಸಂಕೇಶ್ವರದಲ್ಲಿ ಸರ್ಕಾರಿ ಹಾಗೂ ಖಾಸಗಿ ಆಸ್ಪತ್ರೆಗಳ ವೈದ್ಯರು ಬಂದ್ಗೆ ಕರೆ ಮಾಡಿದ್ದರು. ಕಲ್ಕತ್ತಾದಲ್ಲಿ ನಡೆದಿದ್ದ ಮಹಿಳಾ ಡಾಕ್ಟರ್ ಮೇಲೆ ಸಮಾಜ ಕಂಟಕರು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಕಾರಣಕ್ಕೆ ಒಂದು ದಿನ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ಖಡಕ್ ಬಂದ್ ಮಾಡಲಾಯಿತು. ಮುಂಜಾನೆ 10 ಗಂಟೆಗೆ ಗಾಂಧಿ ಚೌಕ್ನಿಂದ ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಗಳ ಹಾಗೂ ವೈದ್ಯರ ರ್ಯಾಲಿಯನ್ನು ನೆಹರು ರೋಡ್, ಸುಭಾಷ್ ರೋಡ್, ಕಮತ್ನೂರ್ ವೇಸ್, BB road ಮುಖಾಂತರ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ದೊಡ್ಡ ಮಾನವ ಸರಪಳಿ ನಿರ್ಮಾಣ ಮಾಡಿ ಕೆಲ ಗಂಟೆ ವಾಹನ ಸಂಚಾರ ಬಂದ್ ಮಾಡಲಾಗಿತ್ತು. ಈ ವಿಷಯವಾಗಿ ಡಾಕ್ಟರ್ ಸ್ಮೃತಿ ಹವಳ್, ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಅಧ್ಯಕ್ಷ ಡಾಕ್ಟರ್ ರಮೇಶ್ ದೊಡ್ಡಬಂಗಿ, ಡಾಕ್ಟರ್ ವಿಕಾಸ್ ಪಾಟೀಲ್, ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಸಂತೋಷ್ ಪಾಟೀಲ್, ಜಯಪ್ರಕಾಶ್ ಸಾವಂತ್ ಇವರು ಮಾತನಾಡಿ, ಸಮಾಜದಲ್ಲಿ ನಡೆದ ಘಟನೆ ನಿಜವಾಗಿಯೂ ನಿಂದನೆ ಆಗಿರುತ್ತದೆ ಎಂದು ಖಂಡಿಸಿ, ಸಮಾಜ ಕಂಟಕರ ಮೇಲೆ ಸಿಬಿಐ ತನಿಖೆ ನಡೆಸಿ ಅವರಿಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು ಮಾತನಾಡಿ, ಉಪ ತಹಸೀಲ್ದಾರ್ CA Patil ಅವರಿಗೆ ಮನವಿಯನ್ನು ನೀಡಲಾಯಿತು. ಇವರ ಮನವಿಯನ್ನು ಸ್ವೀಕಾರ ಮಾಡಿದ ಉಪ ತಹಸೀಲ್ದಾರ್ ಜಿಲ್ಲಾಧಿಕಾರಿ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಳಿಸಲಾಗುವುದು ಎಂದು ಹೇಳಿದರು. ಸಂಕೇಶ್ವರ ಪೊಲೀಸ್ ಠಾಣೆಯ ಸಿಪಿಐ ಶಿವಶರಣ ಅವಜಿ ಪೊಲೀಸ್ ಬಂದೋಬಸ್ತ್ ನೀಡಿದ್ದರು. ಈ ಸಂದರ್ಭದಲ್ಲಿ doctor Dattatreya Doddamani, doctor Nandakumar Haval, doctor Vinod Gaikwad, doctor Sheetal Bhide, Supriya Haval, doctor ಜಿಕೋಪ್ ಸುಂದರ್ವಾಲೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Camera person Pandurang Patil, Shivbasav Live, Sankeshwar.
त्या दिवशी एका तरुण डॉक्टरवरती, जी पोस्ट ग्रॅज्युएशन करत होती चेस्ट मेडिसिनमध्ये, आरकार हॉस्पिटलमध्ये जो सामूहिक बलात्कार झाला आणि त्यानंतर तिच्या बॉडीची अवहेलना झाली, तिच्या फॉरेन्सिक रिपोर्टमध्ये अनेक खोडे घातले गेले, आई वडिलांना चुकीची माहिती दिली आणि मुलींसाठी नसलेले सेफ कामाचे वातावरण याचा विरोध करण्यासाठी येथे जमलो आहोत. मी डॉक्टर स्मृती हवळ, संकेश्वर IMA तर्फे या सगळ्या घटनेचा निषेध करते आणि सामान्य जनतेला आणि प्रत्येकाला अपील करते की जर आपण महिलांना सुरक्षित कामाचे वातावरण देऊ शकत नसू तर आम्ही काय तोंडाने नवीन पिढीला या मेडिकल फील्डमध्ये या म्हणून अपील करू? आणि आयरनी अशी आहे की नीट UG आणि PG याचे काउन्सिलिंग लवकरच सुरू होणार आहे. नवीन माता पित्यांना ज्यांचं ड्रीम आहे, ज्यांचं स्वप्न आहे की आपल्या मुलाने डॉक्टर, नर्स किंवा पॅरामेडिक बनावं, ते काय भीतीपोटी मुलांना आता पाठवतील? त्यामुळे आमची सगळ्यांना अपील आहे की आम्हाला एक सेफ असे कामाची जागाची गरज आहे. आम्ही Sankeshwar IMA, Indian Dental Association IMA, Pharmacy Association Sankeshwar Annapurna nursing college, Krishna Ayurvedic medical college, Shirkoli homeopathy college, सगळे डॉक्टर्स, पॅरामेडिकल्स आज सकाळी 6पासून, 17 ऑगस्ट सकाळी 6पासून 18 ऑगस्ट सकाळी 6पर्यंत आमच्या सगळ्या OPD, elective surgeries आणि वैद्यकीय सेवा बंद ठेवत आहोत. कॅज्युअल्टीज आणि इमर्जन्सी रूम या चालू राहतील, त्यामुळे जे जेन्युअनली सिरियस किंवा पेशंट आहेत त्यांची कुठेही हेळसांड होणार नाही आहे. पण हा जो झाला प्रकार आहे हा अतिशय दुःखद आहे आणि संकेश्वर हे एक अपकमिंग मेडिकल क्षेत्र बनत आहे. त्यामुळे आपल्या इथे येणाऱ्या तरुण मुला मुलींना कामासाठी एक सेफ वातावरण मिळावे यासाठी आम्ही सगळे प्रयत्नशील आहोत.
ಯಾವ ಒಂದು ಧ್ಯೇಯ ಮೇಲೆ ಐತೆ ಅಂದ್ರೆ ಯತ್ರ ನಾರಿಸ್ತು ಪೂಜಂತೆ ರಮತೆ ತತ್ರ ದೇವತಃ. ಅಂದ್ರೆ ಯಾವ ದೇಶದಲ್ಲಿ ಅಥವಾ ಯಾವ ಮನೆಯಲ್ಲಿ ನಾವು ಸ್ತ್ರೀಯರನ್ನ ಪೂಜ್ಯ ಭಾವನೆಯಿಂದ ನೋಡ್ತೀವಿ, ಪೂಜೆಯನ್ನ ಒಂದು ದೇವತೆಯ ರೂಪದಲ್ಲಿ ನೋಡ್ತೀವಿ, ಅಂತ ಒಂದು ಮನೆ ಮತ್ತು ಅಥವಾ ದೇಶ ಶ್ರೇಷ್ಠ ದೇಶ ಆಗುತ್ತೆ. ಅಂತ ಒಂದು ಧ್ಯೇಯ ಇಟ್ಕೊಂಡು ನಮ್ಮ ದೇಶ ಅಥವಾ ನಮ್ಮ ಸಂಸ್ಕೃತಿ ನಿಂತಿರೋದು. ಬಟ್ ಇವತ್ತಿನ ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈ ಮೊನ್ನೆ ನಡೆದಂತ ಒಂದು ಘಟನೆ, ಆಗಸ್ಟ್ 9ರಂದು ಕಲ್ಕತ್ತಾದಲ್ಲಿ ಒಬ್ಬ ವೈದ್ಯಕೀಯ ವಿದ್ಯಾರ್ಥಿ ಮೇಲೆ ಆದಂತ ಒಂದು ಅತ್ಯಾಚಾರ ಇರ್ಬೋದು, ಕೊಲೆ ಇರ್ಬೋದು. ಅಂದ್ರೆ ಇಂಥ ಒಂದು ಸಂಸ್ಕೃತಿ ಇರುವಂತ ದೇಶದಲ್ಲಿ ಇಂಥ ಒಂದು ಕೆಟ್ಟ ಘಟನೆ ನಡೆದಿರೋದು ಬಹಳ ದುಃಖಕರ ವಿಷಯ. ಆಮೇಲೆ ಇದು ಒಂದೇ ಘಟನೆ ಅಲ್ಲ, ಇಂಥ ಘಟನೆ ನಮ್ಮ ದೇಶದಲ್ಲಿ ಬೇರೆ ಬೇರೆ ಕಡೆ ಸಾಕಷ್ಟು ಜನ ಆಗ್ತವೆ. ಮೊನ್ನೆ ಉತ್ತರಾಖಂಡದಲ್ಲಿ ಆಯ್ತು, ಒಬ್ಳು ನರ್ಸಲ್ಲಿ ಅಂದ್ರೆ ಡ್ಯೂಟಿ ಮುಗಿಸಿ ಹೋಗ್ಬೇಕಾದ್ರೆ ಅವಳು ಕೂಡ ಅಂದ್ರೆ ರೇಪ್ ಆಗಿ ಮರ್ಡರ್ ಆಯ್ತು. ಅಂದ್ರೆ ಇದು ಒಂದೆರಡು ಘಟನೆ ಅಲ್ಲ, ಇಂಥವು ಸಾಕಷ್ಟು ಘಟನೆಗಳು ಆಗ್ತಾ ಇದಾವೆ. ಅಂದ್ರೆ ಇದು ಏನ್ ಹೇಳ್ತಾ ಇದೆ ಅಂದ್ರೆ ನಮ್ಮ ಒಂದು ಈ ನಮ್ಮ ಸಮಾಜದ ಮಾನಸಿಕ ಸ್ಥಿತಿಯನ್ನ ತೋರಿಸ್ತಾ ಇದೆ. ಯಾಕಂದ್ರೆ ಹಿಂದೊಂದು ಕಾಲ ಇತ್ತು ಅಂದ್ರೆ ನಮ್ಮ ಭಾರತ ದೇಶ ಅಂದ್ರೆ ರಾಮರಾಜ್ಯ. ಯಾವಾಗ ರಾಮರಾಜ್ಯ ಆಗುತ್ತೆ ಅಂದ್ರೆ ಯಾವಾಗ ಸ್ತ್ರೀಯರು ಮಧ್ಯರಾತ್ರಿಯಲ್ಲಿ ಕೂಡ ಸ್ವತಂತ್ರವಾಗಿ ಧೈರ್ಯದಿಂದ ಓಡಾಡ್ತಾರೋ ಅವಾಗ ನಮ್ಮ ರಾಮರಾಜ್ಯ ಆಗುತ್ತೆ. ಬಟ್ ಇಂಥ ಒಂದು ಕನಸು ಕಂಡಂತ ಒಂದು ದೇಶದಲ್ಲಿ ಇಂಥ ಘಟನೆಗಳು ನಡೀತಾ ಇರೋದು ಬಹಳ ದುಃಖಕರ ವಿಷಯ. ಆದ್ರೆ ಕಲ್ಕತ್ತಾದಲ್ಲಿ ಏನೊಂದು ವೈದ್ಯಕೀಯ ವಿದ್ಯಾರ್ಥಿ ಮೇಲೆ ಆದಂತ ಒಂದು ಅತ್ಯಾಚಾರ, ಕೊಲೆ ಇರ್ಬೋದು, ಅವಳಂದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೋಡಿದ್ರೆ ಅವಳು ಅನ್ಸುತ್ತೆ ಅಂದ್ರೆ ಆ ವಿದ್ಯಾರ್ಥಿನ ಎಷ್ಟು ಕೆಟ್ಟದ ರೀತಿಯಾಗಿ ಕೊಂದಿದ್ದಾರೆ ಅಂತ. ಅಂದ್ರೆ ಅವ್ರು ಎಷ್ಟು ಕ್ರೂರಿಗಳದ ಅಂತಾರೆ. ಅಂತ ಕ್ರೂರಿಗಳಿಗೆ, ಅಂತ ಒಂದು ಈ ಕೆಟ್ಟ ಕೆಲಸ ಮಾಡೋರ್ಗೆ ಬಹಳ ಒಂದು ಕಠಿಣ ಶಿಕ್ಷೆ ಆಗ್ಬೇಕು, ಅಂಥವ್ರನ್ನೆಲ್ಲ ಗಲ್ಲಿಗೇರಿಸ್ಬೇಕು. ಅಂದ್ರೆ ಮಾತ್ರ ಇಂಥ ಕ್ರೌರಿಗಳೆಲ್ಲ ನಿಲ್ಲಿಕ್ ಸಾಧ್ಯ. ಆಮೇಲೆ ನಮ್ಮ ಎಲ್ಲ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇಂಥ ಒಂದು ಎಲ್ಲ ಘಟನೆಗಳು ನಡೆದಾಗ ಬಹಳ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೋಬೇಕು. ಅಂಥವ್ರಿಗೆ ನನ್ನ ಹೇಳೋದಂದ್ರೆ ಡೆತ್ ಸೆಂಟೆನ್ಸೇ ಕೊಡಬೇಕು. ಆವಾಗ ಮಾತ್ರ ಇಂಥ ಒಂದು ಕ್ರೌರ್ಯ ಅಥವಾ ಕ್ರೈಮ್ ಅನ್ನ ಕಡಿಮೆ ಮಾಡ್ಬೋದು. ಮತ್ತೆ ನಮ್ಮ ಜನರಲ್ಲಿ ಒಂದು ಭಯ ಹುಟ್ಟಬೇಕು, ನಾವು ಇಂಥ ಕೆಲಸ ಮಾಡಿದ್ರೆ ನಮಗೆ ಶಿಕ್ಷೆ ಆಗುತ್ತೆ, ನಾವು ಇಂಥ ಮಾಡಬಾರ್ದು. ಆಮೇಲೆ ಎಲ್ಲಾ ಸ್ತ್ರೀಯರನ್ನು ಗೌರವದಿಂದ ನೋಡುವಂತ ಒಂದು ಭಾವನೆ ಬರುವಂತದ್ದು ಒಂದು ಶಿಕ್ಷಣ ಕೊಡ್ಬೇಕು. ಆಮೇಲೆ ಯಾರಿಂತ ಕೆಟ್ಟ ಕೆಲಸ ಮಾಡ್ತಾರೆ ಅವ್ರಿಗೆ ಬಹಳ ಕಠಿಣವಾದ ಶಿಕ್ಷೆ ಕೊಡ್ಬೇಕು. ಆಮೇಲೆ ಏನ್ ಕಲ್ಕತ್ತಾದಲ್ಲಿ ಆ ಒಂದು ವೈದ್ಯಕೀಯ ವಿದ್ಯಾರ್ಥಿಗೆ ಆಗಿದೆಯಲ್ಲ, ಅವಳಿಗೆ ನ್ಯಾಯ ಸಿಗಬೇಕು.
ಆ ಉದ್ದೇಶದಿಂದ ಇವತ್ತು ನಾವು ನಮ್ಮ ಸಂಕೇಶ್ವರದ ಎಲ್ಲ ಡಾಕ್ಟರ್ಸು, ಫಾರ್ಮಸಿಸ್ಟ್ ಅಸೋಸಿಯೇಷನ್ನು ಅಥವಾ ನರ್ಸಿಂಗ್ ಕಾಲೇಜು, ಫಾರ್ಮಸಿಸ್ಟ್ ಕಾಲೇಜ್ ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ. ಇನ್ನೂ ಮೆಡಿಕಲ್ ಬೇರೆ ಎಲ್ಲ ಅಸೋಸಿಯೇಷನ್ದವ್ರು ನಮ್ಮ ಜೊತೆ ಇವತ್ತು ಕೈ ಜೋಡಿಸಿದ್ದಾರೆ. ಈ ಒಂದು ನಾವು ಸಾಂಕೇತಿಕವಾಗಿ 24 ತಾಸುಗಳ ಒಂದು OPDಯನ್ನು ಬಂದ್ ಮಾಡಿ ಒಂದು ಸ್ಟ್ರೈಕನ್ನು ಮಾಡ್ತಾ ಇದ್ವಿ. ಇದರ ಉದ್ದೇಶ ಏನಂದ್ರೆ ಆ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿ, ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ, ಆಮೇಲೆ ಮುಂದೆ ಇಂಥ ಘಟನೆಗಳಾಗದೇ ಇರಲಿ ಅಂತ ನಮ್ಮೆಲ್ಲ ಸರ್ಕಾರಗಳು ಒಂದು ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕಂತ ಈ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಅಸೋಸಿಯೇಷನ್ ಪರವಾಗಿ, ನಮ್ಮ ಎಲ್ಲರ ಪರವಾಗಿ ನಾವೊಂದು ವಿನಂತಿ ಮಾಡ್ಕೊಳ್ತೀವಿ.
ಸರ್, ಸಾಕ್ಷ್ಯವನ್ನು ನಾಶಪಡಿಸಿದ್ದಾರೆ ಸರ್.
ಹೌದೌದು, ಅಲ್ಲಿ ಎಷ್ಟು ಅದು ಒಂದು ಕೂಡ ನಾವು ಪೇಪರ್ದಲ್ಲಿ ಓದಿದ್ದೀವಿ. ಸುಮಾರು ಎಷ್ಟೋ ಜನ, ಒಂದು ನೂರಾರು ಜನ ಗುಂಡಾಗಳು ಬಂದು ಈ ಏನ ಸ್ಟ್ರೈಕ್ ಮಾಡ್ತಾ ಇದ್ರಲ್ಲ, ಡಾಕ್ಟರ್ಸ್ ಇದ್ರಲ್ಲ, ಅವ್ರನ್ನೆಲ್ಲ ಹೊಡೆದಿದ್ದಾರೆ. ಆಮೇಲೆ ಎಲ್ಲೆಲ್ಲ ಅವ್ರ ಕ್ಯಾಶುಯಾಲಿಟಿ ಇರ್ಬೋದು, ಅಲ್ಲೆಲ್ಲ ಕ್ರೈಮ್ ಸೀನ್ ಇದೆ ಅಲ್ಲೆಲ್ಲ ಹೊಡೆದಿದ್ದಾರೆ. ಅಂದ್ರೆ ಅವ್ರು ಸಾಧ್ಯ ಆದ ಮಟ್ಟಿಗೆ ಆ ಏನೇನು ಎವಿಡೆನ್ಸ್ ಸಿಗ್ಬೋದಲ್ಲ ಅದನ್ನೆಲ್ಲ ಡಿಸ್ಟ್ರಾಯ್ ಮಾಡಕ್ ಟ್ರೈ ಮಾಡಿದೆ. ಅಂದ್ರೆ ಈ ಕೇಸಲ್ಲಿ ಯಾರು ಸಿಗಬಾರ್ದು ಆ ಒಂದು ಉದ್ದೇಶಕ್ಕೆ ಆ ಥರ ಮಾಡಿದ್ದಾರೆ. ಇದನ್ನೆಲ್ಲ ನಮ್ಮ ಈಗ ಆಲ್ರೆಡಿ ಈಗ ಅಂದ್ರೆ ಈ ಕೇಸನ್ನ CBI ತಗೊಂಡು ಇನ್ವೆಸ್ಟಿಗೇಟ್ ಮಾಡ್ತಾ ಇದೆ. ಯಾರ್ಯಾರು ದಂಗೆ ಮಾಡಿದ್ದಾರೆ, ಮೊದಲು ಕ್ರೈಮ್ ಮಾಡಿದ್ದಾರೆ, ಆಮೇಲೆ ದಂಗೆ ಮಾಡಿದ್ದಾರೆ, ಅವ್ರಿಗೆಲ್ಲಾನು ಕಠಿಣ ಶಿಕ್ಷೆ ಆಗ್ಲಿ ಅಂತಾನೆ ನಮ್ದು ಆಸೆ.
ಸಪೋರ್ಟ್ ಇದ್ದವ್ರಿಗೆಲ್ಲನೂ ಆಯ್ತು.
ವರ್ಷದ ಒಬ್ಬ PG second ಇಯರ್ನಲ್ಲಿ ಓದ್ತಿರುವಾಗ ಸತತವಾಗಿ 36 ಗಂಟೆಗಳ ಕಾಲ ಸೇವೆಯನ್ನು ಮಾಡ್ತಾ ಜನರ ಜೀವನವನ್ನ ಉಳಿಸಲಿಕ್ಕೆ 36 ಗಂಟೆಗಳ ಕಾಲ ಕೆಲಸವನ್ನು ಸತತವಾಗಿ ಮಾಡಿ ಸ್ವಲ್ಪ ಆಯಾಸ ಬಂದಾಗ ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ ಹೋದಂಥ ಒಂದು ಸೆಮಿನಾರ್ ಹಾಲ್ನಲ್ಲಿ ಡಾಕ್ಟರ್ ಮೌಮಿತಾ 31 ವರ್ಷದ ಮಹಿಳೆಯ ಮೇಲೆ ಸಾಮೂಹಿಕವಾದ ಒಂದು ಬಲಾತ್ಕಾರವಾಗ್ತದೆ. ಇದು ನಮ್ಮ ಭಾರತ ದೇಶದಲ್ಲಿರುವ ಇವತ್ತಿನ ಪರಿಸ್ಥಿತಿ. ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಕೇಂದ್ರ ಸರ್ಕಾರವಾಗಿರಲಿ, ಇಂಥ ಒಂದು ಘಟನೆಗಳನ್ನ ಅಷ್ಟ ಸಹಜವಾಗಿ ನೋಡ್ತಾ ಇರುವುದು ಒಂದು ಖಂಡನೀಯ. ಇವತ್ತು ನಮ್ಮ ಭಾರತ ದೇಶದ ಹೆಣ್ಣು ಮಗಳಂತಂದ್ರೆ ಭಾರತಕ್ಕೆ ಭಾರತೀಯ ಅಂತ ಒಂದು ತಾಯಿಯ ಹುದ್ದೆಯನ್ನ ಭಾರತೀಯರಿಗೆ ನೀಡುವಂತ ಒಂದು ಪರಿಸ್ಥಿತಿ ಇದ್ದಾಗ ಕೂಡ ಭಾರತೀಯರ ಹೆಣ್ಣು ಮಕ್ಕಳ ಮೇಲೆ ಆಗುತ್ತಿರುವಂಥ ದೌರ್ಜನ್ಯವನ್ನ ನಾವು ಇವತ್ತು ಸಂಕೇಶ್ವರದ ಸಮಸ್ತ ವೈದ್ಯಕೀಯ ಮತ್ತು ಪ್ಯಾರಾಮೆಡಿಕಲ್, ಫಾರ್ಮಸಿ ಎಲ್ಲ ಡಾಕ್ಟರ್ಸ್ಗಳು ಕೂಡ ಮತ್ತು ಇನ್ನುಳಿದ ನಮ್ಮ ಸಮಾಜದ ಎಲ್ಲ ಗೌರವಾನ್ವಿತ ವ್ಯಕ್ತಿಗಳು ಕೂಡ ಇವತ್ತು ನಾವು ಒಂದು ದಿನದಗೋಸ್ಕರ ಇವತ್ತು ಸಂಕೇಶ್ವರದಲ್ಲಿ ನಾವು ವೈದ್ಯಕೀಯ ಸೇವೆಯನ್ನ ಸ್ಥಗಿತಗೊಳಿಸ್ತಾ ಇದ್ದೀವಿ. ಇನ್ನು ಮುಂದಾದರೂ ಕೂಡ ನಮ್ಮ ಸರ್ಕಾರಗಳು ಎಚ್ಚೆತ್ತು ಪ್ರತಿಯೊಂದರಲ್ಲಿ ನಮ್ಮ ದೇಶದ ಒಂದು ದುರ್ದೈವ ಅಂತಂದ್ರೆ ಪ್ರತಿಯೊಂದರಲ್ಲಿ ರಾಜಕೀಯ ಬರ್ತದೆ. ಯಾವುದೇ ಒಂದು ದುರ್ಘಟನೆ, ಈ ಒಂದು ರೇಪ್ ಕೇಸ್ ಆದಾಗ ಕೂಡ ಅದರಲ್ಲಿ ಕೂಡ ಒಂದು ಏನ್ ಬರ್ತದಂತಂದ್ರೆ ಪಕ್ಷ ಬರ್ತದ. ಪಕ್ಷವನ್ನು ಹಿಂದಿಟ್ಟು ನಾವು ಇವತ್ತು ಹೋರಾಡಬೇಕಾಗಿದೆ ನಮ್ಮ ಹೆಣ್ಣು ಮಕ್ಕಳ ಸಂಬಂಧ, ಅವರ ಗೌರವ ಸಂಬಂಧ. ಅದಕ್ಕೆ ನಮ್ಮ ಎಲ್ಲ ವೈದ್ಯಕೀಯ ಪರವಾಗಿ ನಾವು ಇವತ್ತು ಖಂಡಿಸ್ತೇವೆ ಈ ಒಂದು ನ್ಯಾಯವನ್ನು. ಸರ್ ಹೇಳಿದ ಹಾಗೆ ಅವರಿಗೆ ಜೀವಾವಧಿ ಶಿಕ್ಷೆ ಅಥವಾ ಮರಣ ಶಿಕ್ಷೆ ಆಗಲಿ ಅಂತ ನಾವು ಎಲ್ಲರೂ ಇವತ್ತು ಖಂಡಿಸ್ತೇವೆ.
It's very sad that we are gathered today here for a very wrong purpose. It has forced us all to come on streets, leaving our hospitals. That too in front of Channamma Circle. Rani Channamma was a brave warrior. But now the fate remains the same after so many years that brave girls were born here. But now still the mentality of the some brutal people remains that they are still harming our ladies, and it becomes very unfair for everyone that we are still fearful to leave our children to study anywhere or to send for them to job elsewhere. It's very pathetic which has happened, and it can happen anywhere. The justice which has to be provided has to be quick and fast. It's not that it just locks on. As we know, as days goes on, people will forget about it. I think in another month or so, if it is not, justice is not provided, no one will remember it also. So justice has to be provided not only any time, but it should be also fast on a rapid process. It's not about only one girl. It has been happening since many years, and this has been the most brutal act this has happened. Also, I request safety for doctors also at the working place for everyone. So, all of thanks everyone for the Indian Medical Association, the Ayush Association, the IDA, Pharmacy Association, and all the local people who are gathered here, who have supported this cause. And I hope that the alarms ring everywhere for the state government, the central government, and everything, the process is done fast and the justice is provided immediately. Thank you, Ananda.
ಎಲ್ಲ ವೈದ್ಯರನ್ನ ನೋಡಿದ್ರೆ ನಮಗೆ ಹೊಟ್ಟೆಯಲ್ಲಿ ಕಳಕಳ ಆಗ್ತಾ ಇದೆ. ಯಾಕಂದ್ರೆ ಇವತ್ತು ಕಾರ್ಯನಿರತ ವೈದ್ಯೆಯ ಮೇಲೆ ಅತ್ಯಾಚಾರ ಎಸಗಿದ್ದಾರೆ. ಆದ ಕಾರಣ ಇವತ್ತು ಸಂಕೇಶ್ವರದ ಎಲ್ಲ ವೈದ್ಯರು, ನರ್ಸಿಂಗ್ ಸ್ಟಾಫು, ಎಲ್ಲ ಮೆಡಿಕಲ್ ಕಾಲೇಜ್ ಅವರು ಎಲ್ಲರೂ ಕೂಡಿ ಇವತ್ತು ಮನಸ್ಸಿಲ್ದಿದ್ರು ಮನಸ್ಸಿಲ್ಲ ಅವರಿಗೆ ಬಂದ್ ಮಾಡೋಕೆ. ಯಾಕಂದ್ರೆ ವೈದ್ಯರು ರೋಗಿಗಳನ್ನ ಯಾವ ತರ ರೋಗಿ ಬರ್ತಾನೋ ಏನೋ ಅಂತ ಒಂದು ಅಂಜಿಕೆಯಲ್ಲಿ ಇವತ್ತು ತಮ್ಮ ಆಸ್ಪತ್ರೆಗಳನ್ನ ಬಂದ್ ಮಾಡಿ ಇಲ್ಲಿ ಸೇರಿದ್ದಾರೆ. ಯಾಕಪ್ಪ ಅಂದ್ರೆ ಇವತ್ತು ವೈದ್ಯರ ಮೇಲೆ ನಡೆದಂತ ಅತ್ಯಾಚಾರ ಇದೇನು ಮೊದಲಿಂದ ಅಲ್ಲ, ತುಂಬಾ ಸಲ ಆಗ್ತಾ ಇದೆ. ವೈದ್ಯರ ಮೇಲೆ, ನರ್ಸ್ಗಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ರೋಗಿಗಳನ್ನ ನೋಡಲು 24 ಗಂಟೆ ಹಗಲು ರಾತ್ರಿ ದುಡಿಯುವಂತ ಒಂದು ರೋಗಿಗಳನ್ನ ನೋಡುವಂತ ವೈದ್ಯರ ಮೇಲೆ ಕೂಡ ಇವತ್ತು ಏನು ಅತ್ಯಾಚಾರ ಆಗ್ತಾ ಇದೆ. ಇದು ತುಂಬಾ ಖಂಡನೀಯ.
ಮತ್ತೊಂದು ವಿಷಯ ನಾವು ಏನ್ ಹೇಳ್ಬೇಕಪ್ಪ ಅಂದ್ರೆ, ಇವತ್ತು ವೈದ್ಯರ ಮೇಲೆ ಆಗಿದೆ ಅಂದ ಕೂಡಲೇ ಎಲ್ಲ ವೈದ್ಯರೇ ಬರಬೇಕು, ನರ್ಸ್ಗಳೇ ಬರಬೇಕು ಅಂತ ನಮ್ಮ ಜನ ಅದಕ್ಕೂ ಕ್ಯಾಟಗರಿ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಇದು ಮೊದಲು ಹೋಗ್ಬೇಕು. ಭಾರತ ದೇಶದಲ್ಲಿ ಇದು ಮೊದಲು ಹೋಗ್ಬೇಕು. ಶಿಕ್ಷಕರ ಮೇಲೆ ಆಯ್ತಂದ್ರೆ ಶಿಕ್ಷಕರು ಕೂಡ ಸ್ಟ್ರೈಕ್ ಮಾಡಬೇಕು, ವೈದ್ಯರ ಮೇಲೆ ಆಯ್ತಂದ್ರೆ ವೈದ್ಯರು ಮಾತ್ರ ಸ್ಟ್ರೈಕ್ ಮಾಡಬೇಕು, ನರ್ಸ್ಗಳ ಮೇಲೆ ಆಯ್ತಂದ್ರೆ ನರ್ಸ್ ಅಷ್ಟೇ ಸ್ಟ್ರೈಕ್ ಮಾಡಬೇಕು. ಇಲ್ಲ, ಇವತ್ತು ಅವ್ರ ಮನೆಗಳಿಗೆ ಬೆಂಕಿ ಹತ್ತಿದೆ, ನಾಳೆ ಬಾಜುಗಿರುವಂತ ನಿಮ್ಮ ಮನೆಗಳಿಗೂ ಬೆಂಕಿ ಹತ್ತದ. ಆ ಬೆಂಕಿ ಹತ್ತಿದ ಕೂಡಲೇ ನಿಮ್ಮ ಮನೆ ಮಗಳ ಅತ್ಯಾಚಾರ ಆದ ಕೂಡಲೇ ಅವಾಗ ನೀವು ಓಡಿ ಬರೋದು ಇದೇ ವೈದ್ಯರ ಕಡೆ ಅನ್ನುವಂತ ಒಂದು ಕಾಮನ್ ಸೆನ್ಸ್ ನಮ್ಮ ಜನರಲ್ಲಿ ಹುಟ್ಟಬೇಕು. ಭಾರತ ದೇಶದಲ್ಲಿ ಎಲ್ಲ ಜನರಿಗೆ ಈ ಒಂದು ಸಂದೇಶ ಮುಟ್ಟಬೇಕು. ವೈದ್ಯರ ಮೇಲೆ ಆದಂತ ಅತ್ಯಾಚಾರ ವೈದ್ಯರು ಮಾತ್ರ ಸ್ಟ್ರೈಕ್ ಮಾಡಬೇಕು, ವೈದ್ಯರು ಮಾತ್ರ ಬಂದ್ ಮಾಡ್ಬೇಕು ಹಂಗೇನಿಲ್ಲ. ಎಲ್ಲರೂ ನಾವು ಅವ್ರಿಗೆ ಸಪೋರ್ಟ್ ಮಾಡಬೇಕು. ವೈದ್ಯೋ ನಾರಾಯಣ ಹರಿ ಅಂತಾರೆ. ನಮಗೆ ಯಾವಾಗ ನಮಗೆ ಹುಷಾರಿರಲ್ವೋ ಅವಾಗ ನೋಡುವಂತವ್ರು ಈ ಡಾಕ್ಟರ್ಸ್ಗಳೇ. ದೇವರು ಎಲ್ಲರನ್ನೂ ನೋಡಕ್ಕಾಗಲ್ಲ, ಎಲ್ಲರಿಗೂ ಪರ್ಟಿಕ್ಯುಲರ್ ಆಗಿ ದೇವರು ಹೋಗಿ ಸಹಾಯ ಮಾಡಕ್ಕಾಗಲ್ಲ ಅಂತಕ್ಕಂಥ ಮಾತು ಗೊತ್ತಿದ್ರನೆ ಅವರು ದೇವ್ರು ಏನ್ ಮಾಡಿದಾರಪ್ಪ ಅಂದ್ರೆ, ಈ ವೈದ್ಯರನ್ನ ನನ್ನ ಪರವಾಗಿ ನೀವು ಸಹಾಯ ಮಾಡಿ ಜನರಿಗೆ ಅಂತ ವೈದ್ಯರನ್ನ ಇಲ್ಲಿಗೆ ಕಳಿಸಿದ್ದಾರೆ ಭೂಮಿ ಮೇಲೆ. ಅದಕ್ಕೆ ವೈದ್ಯೋ ನಾರಾಯಣ ಹರಿ ಅಂತಾರೆ. ಆದ್ರೆ ಇವತ್ತು ಅದೇ ವೈದ್ಯರ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಇದು ತುಂಬಾ ನಾಚಿಕೆಗೇಡಿ ಸಂಗತಿ. ಇದು ಸರ್ ಹೇಳಿದಾಗೆ ಈ ಕೇಸನ್ನ ಪಕ್ಷಪಾತವಾಗಿ ಯಾವುದೇ ಪಕ್ಷ, ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಯಾವುದೂ ಏನು ಅಡ್ಡಿ ತರದೆ ಆ ಏನು ರೇಪ್ ಕೇಸ್ ಮಾಡಿದ್ದರು ಅವರನ್ನ ಇಮಿಡಿಯೇಟ್ ಆಗಿ ಗೊತ್ತಾದ ತಕ್ಷಣ, ಇವನೇ ಮಾಡಿದ್ದಾನ ಅಂತ ಗೊತ್ತಾದ ತಕ್ಷಣ ಅದೇ ಜಾಗದಲ್ಲಿ ಅವನ ಎನ್ಕೌಂಟರ್ ಮಾಡಿ ಕೊಲ್ಲಬೇಕು. ಅದು ಸೋಷಿಯಲ್ ಮೀಡಿಯಾ ಮುಂದೆ ಎಲ್ಲ ದೇಶದ ಜನರಿಗೆ ಗೊತ್ತಾಗಬೇಕು, ಹೌದಪ್ಪ ನಾವು ಅತ್ಯಾಚಾರ ಮಾಡಿದ್ರೆ ನಮ್ಮನ್ನ ಈ ತರ ಕೊಲ್ತಾರೆ ಅನ್ನುವಂತ ಭಯ ಹುಟ್ಟಬೇಕು. ಇಲ್ಲಿ ಅದ್ ನಡೀತಾ ಇಲ್ಲ. ಯಾವ ಯಾವ ವ್ಯಕ್ತಿ ಅತ್ಯಾಚಾರ ಮಾಡ್ತಾ ಇದ್ದಾನೋ ಅವನಿಗೆ ಒಂದ್ 2 ದಿನ ಜೈಲಲ್ಲಿ ಕುಂದಿಸಿ ಅವನಿಗೆ ಚಲೋ ಚಲೋ ಊಟ ಹಾಕ್ಸಿ ಮತ್ತೆಲ್ಲರೂ ಮರೆತು ಕೂಡಲೇ ಅವನು ಮನೆಗೆ ಕಳಿಸ್ಬಿಡ್ತಾರೆ. ಇದು ಆಗ್ಬಾರ್ದು, ಇದು ಆಗ್ಬಾರ್ದು. ಯಾವ ವ್ಯಕ್ತಿ ಅತ್ಯಾಚಾರ ಮಾಡಿದ್ದಾನೋ ಅವನನ್ನ ಅದೇ ಜಾಗದಲ್ಲಿ ಎನ್ಕೌಂಟರ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಿದ್ರೆ ಇಡೀ ಭಾರತದ ಜನತೆ ಗೊತ್ತಾಗುತ್ತೆ ಯಾವ ತರ ಅತ್ಯಾಚಾರ ಮಾಡಿದವನಿಗೆ ಶಿಕ್ಷೆ ಆಗುತ್ತೆ ಅಂತ. ಈ ಒಂದು ಇವತ್ತು ಏನು ವೈದ್ಯರು ಕೂಡಿದ್ದಾರೆ, ಇವರೆಲ್ಲ ಆಸೆ ಅದೇ ಇದೆ, ಬೇರೆ ಏನೂ ಆಸೆ ಇಲ್ಲ ಅವರಿಗೆ. ಇವರು ಹಾಸ್ಪಿಟಲ್ಗಳನ್ನ ಬಂದ್ ಮಾಡಿ ಇಲ್ಲಿ ಬಂದು ಸ್ಟ್ರೈಕ್ ಮಾಡು, ಇವ್ರಿಗೇನು ಇದರಲ್ಲಿ ಲಾಭ ಇಲ್ಲ. ಇವರ ಒಂದು ಬೇಡಿಕೆ ಏನಪ್ಪಾ ಅಂದ್ರೆ, ಆ ಅತ್ಯಾಚಾರ ಎಸಗಿದಂತ ವ್ಯಕ್ತಿಯನ್ನ ನೀವು ಜೀವಾವಧಿ ಶಿಕ್ಷೆ ಕೊಡಬೇಕು, ಇಲ್ಲ ಅವನನ್ನ ಎನ್ಕೌಂಟರ್ ಮಾಡಿ ಕೊಂದು ಬಿಡಿ ಅಂತಕ್ಕಂತ ಸಂದೇಶವನ್ನ ಇವತ್ತು ಕೊಡೋಕೆ ಇವರು ಇಲ್ಲಿ ಬಂದಿದ್ದಾರೆ. ಯಾಕಪ್ಪ ಅಂದ್ರೆ ಈ ಒಂದು ಅತ್ಯಾಚಾರ ಮತ್ತೆ ಡಾಕ್ಟರ್ಸ್ಗಳ ಮೇಲೆ, ಯಾವುದೇ ಡಾಕ್ಟರ್ಸ್ ಅಂತಲ್ಲ, ಯಾವುದೇ ಮಹಿಳೆ ಮೇಲೆ ಆಗ್ಬಾರ್ದು ಅಂತಕ್ಕಂತ ಈ ಒಂದು ಸಂದೇಶ ಇವತ್ತು ದೇಶಕ್ಕೆ ಮುಟ್ಟಬೇಕು.
Stop, stop.
Doctor Momita Dewan या भगिनीची ज्याप्रमाणे त्या हॉस्पिटलमध्ये सेवा बजावत असताना येथील कलकत्त्यातील काही समाजकंटकांनी राक्षसवृत्तीच्या इसमाने त्या बहिणीवरती अमानुष असा अत्याचार करून तिचे शरीराचे तुकडे करून त्या ठिकाणी फेकून दिले. ही घटना
ಸೆಲ್ ನೋಡಿ ಸರ್.
संपूर्ण देशाला काळीमा फासणारी अशी घटना या देशात घडली. कारण आपली भारतीय संस्कृती महिलांना, स्त्रियांना मातेसमान मानणारा आपला हा देश आणि त्याच देशात अशा या काही गुंड प्रवृत्तीच्या समाजकंटकांनी डॉक्टर मौमिता हिने आपली सेवा बजावत असताना, विश्रांतीसाठी गेलेली असताना तिच्यावरती अमानुष अशी अत्याचार करून तिची हत्या करण्यात आली. हे सर्वांच्या दृष्टीने निंदनीय असून त्या घटनेचा आम्ही सर्व संकेश्वरातील doctors association, medical association, Krishna Ayurvedic medical college, Shivpuri homeopathic college, Annapurna institution व सर्व मेडिकल फार्मसी असोसिएशन सर्व पदाधिकाऱ्यांच्या इथं निषेध व्यक्त करत आहोत. आणि या अशा घटना वारंवार आपल्या देशामध्ये, प्रत्येक प्रांतामध्ये, प्रत्येक राज्यामध्ये काही ठिकाणी घडतात, त्या निदर्शनास येतात व काही ठिकाणी कळत नाहीत. अशा ज्या घटना त्या ठिकाणी घडल्या आहेत त्याकरिता प्रशासनानं, भारत सरकारनं याकरिता एक असा कायदा जारी केला पाहिजे की ज्या घटना अशा बलात्कार अत्याचाराच्या घटना घडतील त्यावर ताबडतोब फाशीची शिक्षा, मृत्यूदंडाची शिक्षा ठोठावली पाहिजे. आताप्रमाणे काही मान्यवरांनी, डॉक्टर्सांनी आपली मतं व्यक्त केली, कारण आपला पूर्वीचा इतिहास आहे. छत्रपती शिवाजी महाराजांनी स्वराज्याच्या काळामध्ये अशा ज्या घटना घडल्या त्यावेळेला ताबडतोब कडेलोटाची त्यांनी शिक्षा दिली, मृत्यूदंडाची त्यांनी शिक्षा दिली अशा लोकांना, कारण आपला हा संस्कार आहे. आणि त्याकरिता आपण या भारत सरकारला आणि या प्रशासनाला सर्वांच्या माध्यमातून विनंती करू इच्छितो की अशा ज्या महिलांच्या वरती जे अत्याचार अन्याय होत असतील त्यावर ताबडतोब त्याची शहानिशा करून मृत्यूदंडाची अथवा फाशीची शिक्षा, अथवा आता आमच्या काही मित्रांनी सांगितले की प्रेस मीडियाच्या माध्यमातून भर चौकामध्ये त्याचं एन्काउंटर केलं जावं, हे सुद्धा त्यामुळे पुढील काळामध्ये भविष्यामध्ये अशा घटना घडायच्या थांबतील. कारण हे पाऊल उचलल्याशिवाय या देशामध्ये अशा घटना पुन्हा घडणार नाहीत याची सर्वांनी आपण काळजी घेतली पाहिजे. त्याच अनुषंगानं मी इथं सर्व आपण त्या मुलीच्या, आपल्या डॉक्टर बहिणीच्या जो परिधान केलेला जो देश होता पांढरा अथवा आपण ज्या तिरंग्याला सल्यूट करतो त्यातला एक पांढरा कलर हा पोशाख तिच्या शरीरावरती होता आणि सेवा बजावत असताना अशी जी घटना घडली, कारण आपण आता सर्वांच्या दृष्टिकोनातून मुलींनी याकरिता भविष्यामध्ये जी पावलं उचलली पाहिजेत, प्रत्येकाच्या घरात मुली असतात, बहिणी असतात, महिला असतात, कारण या भावी जगामध्ये वावरत असताना स्वतःचं प्रशिक्षण घेणं ही अत्यंत काळाची गरज आहे. स्वतःचं संरक्षण करून घेणं आणि त्यामध्ये पण आपण काही संघटनेच्या माध्यमातून त्यांना लाठीकाठी व इतर प्रशिक्षण, अनुष्ठान, अधिष्ठान याचं शिक्षण आम्ही आमच्या संघटनेच्या माध्यमातून संकेश्वरमध्ये सुद्धा आम्ही पुरवत असतो. ज्यांना मुलींना त्यामध्ये सहभागी व्हायचं असेल प्रशिक्षणामध्ये, त्यासुद्धा होऊ शकतात, पण स्वतःचं संरक्षण करणं ही सुद्धा अत्यंत काळाची गरज आहे. पुन्हा एकदा इथं आपण सर्वजण डॉक्टर्स असोसिएशन वतीनं सर्व डॉक्टर्स लोक आजचा एक दिवस 24 तास सेवा बंद करून आणि सर्व त्यांना सहभागी झालेले सर्व सहसंघटक, संस्थेचे सर्व पदाधिकारी व सर्व सहाय्यक यांचं मनापासून मी धन्यवाद व्यक्त करतो.
ಬೇಕೇ ಬೇಕು, ಬೇಕೇ ಬೇಕು. We want, we want, we want.
ಪಶ್ಚಿಮ ಬಂಗಾಳ ಆದಂಥ ಘಟನೆ ಕುರಿತು ನಮ್ಮ ಸಂಕೇಶ್ವರ ಪಟ್ಟಣ ಹಾಗೂ ಸುತ್ತಮುತ್ತ ಎಲ್ಲ ವೈದ್ಯಾಧಿಕಾರಿ ಬಂಧುಗಳಿಗೆ ವಿಶೇಷವಾಗಿ ನಾನು ತಾಲೂಕಾ ಆಡಳಿತಕ್ಕೆ ಹೃತ್ಪೂರ್ವಕವಾಗಿ ವಂದನೆಗೆ ಅಭಿನಂದನೆ. ಯಾಕಂದರೆ ಶಾಂತಿಯುತವಾದ ಮೆರವಣಿಗೆ ಈ ಚೆನ್ನಮ್ಮ ವೃತ್ತಕ್ಕೆ ಬಂದು ತಮ್ಮ ಬೇಡಿಕೆಗಳನ್ನು ತಾವು ಸವಿಸ್ತರವಾಗಿ ವಿವಿಧ ಡಾಕ್ಟರ್ಸ್ ಬಂಧುಗಳಿಗೆಲ್ಲ ತಾವೆಲ್ಲ ಹೇಳಿದಿರಿ. ಈ ಕೊಟ್ಟಂಥ ಮನವಿಯನ್ನು ತಾವು ಶಾಂತಿ ಕೊಟ್ಟ ಮನವಿ ಕೊಡಿ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಸರ್ಕಾರಕ್ಕೆ ಗಮನ ತಂದು ಮತ್ತು ಆದ ಅನ್ಯಾಯ ನಮ್ಮ ಭಾರತ ದೇಶದ ಯಾವುದೇ ಭಾಗದಲ್ಲಿ ಈ ವೈದ್ಯಾಧಿಕಾರಿ ಮೇಲೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಈ ರೀತಿ ಘಟನೆ ಆಗಬಾರದು ತಾವು ಕೊಟ್ಟಂಥ ಮನವಿಯನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ. ದಯವಿಟ್ಟು ಶಾಂತಿಯುತ ತಾವು ಮೆರವಣಿಗೆ ಮಾಡಿದ್ರಿ. ದಯವಿಟ್ಟು ಈ ಮೆರವಣಿಗೆ ಮಾಡಿ ಶಾಂತಿಯುತ ಮೆರವಣಿಗೆ ಮಾಡಿದ್ದಕ್ಕಾಗಿ ತಾಲೂಕು ಆಡಳಿತಕ್ಕೆ ವಂದನೆಗೆ ಅಭಿನಂದನೆ. ದಯವಿಟ್ಟು ಈ ಕಾರ್ಯಕ್ರಮ ತಾವು ಶಾಂತಿಯುತವಾಗಿ ತಾವು ಕೆಲಸ ನಿರ್ವಹಿಸಬೇಕೆಂದು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸುತ್ತೇನೆ. ಜೈ ಹಿಂದ್.